ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಇದೆ ಇದು ಇಪ್ಪತ್ತೆರಡನೇ ಕ್ರಾಸು. ಇಪ್ಪತ್ತೆರಡನೇ ಕ್ರಾಸಲ್ಲಿ ಏನು ವಿಶೇಷತೆ ಅಂತಂದ್ರೆ, ಇಲ್ಲಿ ಒಂದು ಪ್ರಸಿದ್ಧ ಜೋಳದ ರೊಟ್ಟಿ ಅಂಗಡಿ ಇದೆ. ಭಾಳ ಬೇಡಿಕೆ ಇದೆ, ಪ್ರೈಮ್ ಲೊಕೇಶನ್ ಇದೆ. ತುಂಬಾ ವೆರೈಟಿಗಳು ಊಟದಲ್ಲಿ, ತುಂಬಾ ವೆರೈಟಿ, ಉತ್ತರ ಕರ್ನಾಟಕದ ತುಂಬಾ ವಿಶೇಷವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳು ಇಲ್ಲಿ ಸಿಗ್ತವೆ. ನೋಡೋಣ ಬನ್ನಿ ಸ್ನೇಹಿತರೆ. ಬಸವರಾಜ್ ಲಕ್ಷ್ಮಣ ಸೊಬಗಿನ ಅಂತೇಳಿ ಮೂಲತಃ ಇವರು ಸೂಡಿ ಅವರು. ಇಲ್ಲಿ ಆಲ್ ಸುಮಾರು ದಿನಗಳಿಂದ ಇಲ್ಲಿ ರೊಟ್ಟಿ ಅಂಗಡಿಯನ್ನು ನಡೆಸ್ತಾ ಇದ್ದಾರೆ. ಈಗ ಪ್ರತಿದಿನ ಅದರ ಬೇಡಿಕೆ ಹೆಚ್ಚೇ ಆಗ್ತಾ ಇದೆ. ಸುಮಾರು ಉತ್ತರ ಕರ್ನಾಟಕದ ಪ್ರಸಿದ್ಧ ತಿಂಡಿ ತಿನಿಸುಗಳನ್ನು ಇವರು ಮಾಡ್ತಾರೆ. ಎಲ್ಲಾ ವೆರೈಟಿ, ನಾಲ್ಕೈದು ರೀತಿ ಪಲ್ಯಗಳನ್ನು ಮಾಡ್ತಾರೆ, ನಾಲ್ಕೈದು ರೀತಿ ರೈಸ್ ಐಟಮ್ಸು, ಆಮೇಲೆ ಬಿಸಿ ಬಿಸಿಯಾಗಿರ್ತಕ್ಕಂಥ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತ್ಯ ಚಪಾತಿ, ಆ ಸಮೃದ್ಧವಾಗಿರ್ತಕ್ಕಂಥ ಊಟವನ್ನ ಕೊಡ್ತಾರೆ. ಆ ಉತ್ತರ ಕರ್ನಾಟಕದ ಶ್ರೀಮಂತಿ ಹಿರಿಮ ಗರಿಮೆಯನ್ನು ಹೆಚ್ಚಿದ್ದಾರೆ, ಅದರ ಶ್ರೀಮಂತಿಕೆ ಹೆಚ್ಚು ಮಾಡಿದ್ದಾರೆ. ಅದರ ಊಟದ ಸವಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಹೆಸರುಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಹಾಗೂ ಆ, ಮೊಳಕೆ ಒಡೆದಂಥ ಮೊಳಕೆ ಇದು ಹುರುಳಿಕಾಳು ಪಲ್ಯ ಹಾಗೂ ಮಿಕ್ಸ್ ವೆಜಿಟೇಬಲ್ಲು, ಆಮೇಲೆ ರಸಮ್ಮು, ಸಾಂಬಾರು, ಈ ಅನ್ನಕ್ಕೆ ಸಾರು, ಇದು ಬೇಳೆ ಸಾರನ್ನು ಮಾಡಿದ್ದಾರೆ, ಮೊಸರನ್ನ ಇದೆ, ಆಮೇಲೆ ಪುಳಿಯೋಗರೆ ಇದೆ. ಪುಳಿಯೋಗರೆಗೆ ಚಟ್ನಿ ಮತ್ತು ರೈತಾವನ್ನು ಇಟ್ಟಿದ್ದಾರೆ. ಪಲಾವ್ ಇದೆ, ಪಲಾವು ಕೂಡ ಚಟ್ನಿ ರೈತ ಸರ್ವ್ ಮಾಡ್ತಾರೆ. ಆಮೇಲೆ ಟೊಮೆಟೊ ಬಾತ್ ಇದೆ. ಆ, ಬಿಸಿ ಬಿಸಿಯಾಗಿರ್ತಕ್ಕಂಥ ರೊಟ್ಟಿ, ಬಾಳೆ ಎಲೆ ಊಟವನ್ನು ಇವರು ಸರ್ವ್ ಮಾಡ್ತಾ ಇದ್ದಾರೆ. ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಚಪಾತಿ, ಬಿಸಿ ಚಪಾತಿ ಹಾಗೂ ಬಿಸಿ ಬಿಸಿ ಚಪಾತಿ, ಇದು ಮೆಂತೆ ಚಪಾತಿ, ಬಿಸಿ ಬಿಸಿಯಾಗಿರ್ತಕ್ಕಂಥ ಮೆಂತೆ ಚಪಾತಿ. ಹಾಗೆ ಈಗ ಒಳಗಡೆ ನೋಡೋಣ.
ಮಾಡಿದ್ರಲ್ಲ.
ಹಾ, ಇಲ್ಲಿ ನಮ್ಮ ಅಕ್ಕ ತಂಗಿಯರು, ಸಹೋದರರು, ಚಿಗೋ ಅಕ್ಕ ತಂಗಿಯರು ರೊಟ್ಟಿ ಚಪಾತಿಯನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಆ, ಇಲ್ಲಿ ನೋಡಿ, ಬಿಸಿ ಬಿಸಿಯಾಗಿರ್ತಕ್ಕಂಥ ಚಪಾತಿಯನ್ನ, ಆಮೇಲೆ ಬಡದು, ವಿಶೇಷವಾಗಿ ಬಡದು ರೊಟ್ಟಿಯನ್ನ ಬಡದು ರೊಟ್ಟಿ ಮಾಡ್ತಾರೆ. ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯವನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದು ಜನನಿಬಿಡ ಪ್ರದೇಶ. ಆ, ಶಾಲಾ ಕಾಲೇಜು ಮಕ್ಕ ವಿದ್ಯಾರ್ಥಿಗಳು ಆಗಿರ್ತಕ್ಕಂಥವ್ರು ಇಲ್ಲೆಲ್ಲ ತುಂಬಾ ಜನ ಬರ್ತಾರೆ. ಈ ಊಟವನ್ನ ಸ್- ಬಾಯಿ ಚಪ್ಪರಿಸಿ ಊಟ ಮಾಡ್ತಾರೆ, ಪ- ತುಂಬಾ ಇಷ್ಟಪಡ್ತಾರೆ. ನೋಡಿ, ಇಲ್ಲಿ ಬಿಸಿ ಬಿಸಿ ಆಗಿರ್ತಕ್ಕಂಥ ಬಜಿ ಆ, ಮಾಡ್ತಾ ಇದ್ದಾರೆ. ಹಾಗೆ ನಿರಂತರವಾಗಿ. ಆಮೇಲೆ ಇಲ್ಲಿ ಮಾಲಕರನ್ನ ಮಾತಾಡ್ಸೋಣ, ಅಶ್ವಿನಿ ಮೇಡಮ್ ಅಂತ ಹೇಳಿ. ಅವರು ಈ ಗ್ರಾಹಕರ ಬೇಡಿಕೆ ಹೇಗಿದೆ, ಆ ಬೇಡಿಕೆ ಹೇಗಿದೆ, ಅವರ ಜನ ಏನು ಇಷ್ಟಪಡ್ತಾರೆ, ಯಾವ ರೀತಿ ತಮ್ಮ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾರೆ, ಅವ್ರ ಬಾಯಿಲೇ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ಹಾ, ನಮಸ್ತೆ ಸರ್.
ನಮಸ್ಕಾರ.
ಸರ್ ಹೇಳಿ ಸರ್. ಸರ್, ಇಲ್ಲಿ ಜೋಳದ ರೊಟ್ಟಿ ವಿಶೇಷ ಅಂದ್ರೆ ನಮ್ದು ಜೋಳದ ರೊಟ್ಟಿ ಅಂಗಡಿ ಸರ್ ಇದು.
ಹಾ.
ಜೋಳದ ರೊಟ್ಟಿ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಜನಗಳು.
Okay.
ಅಂದ್ರೆ ಜೋಳದ ರೊಟ್ಟಿ ಅಂದ್ರೆ ಶುಗರ್ ಬಂದಿದವರು ಈ ತರ ಏನಾದ್ರೂ ಆದ್ರೆ ಜೋಳದ ರೊಟ್ಟಿ ತಿಂದ್ರೆ ಶುಗರ್ ಈ ತರ ಕಂಟ್ರೋಲ್ ಬರುತ್ತೆ ಅಂತೇಳಿ ತುಂಬಾ ತುಂಬಾ ಜೋಳದ ರೊಟ್ಟಿ ಇಷ್ಟಪಡ್ತಾರೆ.
ಹಾ. ಓಕೆ.
ಅದ್ರ ಜೊತೆಗೆ ನಾವು ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತೆ ಚಪಾತಿ ಮಾಡ್ತಾ ಇದೀವಿ.
ಓಕೆ.
ವೆರೈಟಿ ವೆರೈಟಿ ರೈಸ್ ಮಾಡ್ತಾ ಇದೀವಿ. ಕಾಳು ಪಲ್ಯ ಇರುತ್ತೆ, ಬದನೆಕಾಯಿ ಪಲ್ಯ ಇರುತ್ತೆ.
ಓಕೆ.
ಡೈಲಿ ಬದನೆಕಾಯಿ ಪಲ್ಯ, ಕಾಳು ಮತ್ತೆ ರೈಸ್ ಐಟಮ್ ವೆರೈಟಿ. ಬಜ್ಜಿ ಅಂತೂ ಬಜ್ಜಿ ಅಂತೂ ಇಲ್ಲಿ ನೋಡ್ತಾ ಇದ್ದಾರೆ, ಬಿಸಿ ಬಿಸಿ ಬಜ್ಜಿ ಹಾಕಿದ್ದಾರೆ.
ಓಕೆ.
ಎಲ್ಲ ಬಿಸಿ ಬಿಸಿ ಹೋಮ್ ಮೇಡ್. ಮನೇಲಿ ಯಾವ ತರ ಮಾಡ್ತಾ ಇದೀವಿ ಅದೇ ತರ ನಾವು ಇಲ್ಲಿ ಅಡಿಗೆ ಮಾಡ್ತಾ ಇದೀವಿ.
ಹಾ.
ಹಂಗಾಗಿ ಜನಗಳು ಬಂದು ಊಟ ಮಾಡ್ತಾ ಇದ್ದಾರೆ.
ಮನದ ಊರಲ್ಲಿ ಇರ್ತಕ್ಕಂಥ ಊಟದ ಸಂಭ್ರಮವನ್ನ ನೀವು ಬೆಂಗಳೂರಲ್ಲಿ ಸೃಷ್ಟಿ ಮಾಡಿದ್ದೀರಾ.
ಹಾ ಸರ್.
ಹಾಂ, ಬೆಂಗಳೂರು ಊರಿಗೆ ಹೋಗೋ ಜರೂರತ್ತಿಲ್ಲ, ನೀವು ಇಲ್ಲೇ ಕೂಡ ನಾವು ಉತ್ತರ ಕರ್ನಾಟಕದ ಊರ ಊರಿನ ಊಟವನ್ನು ನಾವು ಇಲ್ಲಿ ಪಡಿಬೋದು ಅಂತ ಹೇಳಿ.
ಹಾ, ಮಾಡ್ತಾ ಇದೀವಿ.
ಹಾಂ, ಓಕೆ ಓಕೆ, ತುಂಬ ಧನ್ಯವಾದಗಳು ಮೇಡಮ್. ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಆ, ಇದನ್ನ ಸರ್ವಿಸ್ ಮಾಡ್ತಾ ಇದ್ದೀರಾ. ಆ, ನಮಸ್ಕಾರ ಸ್ನೇಹಿತರೆ, ಈಗ ಕಸ್ಟಮರ್ ಇಲ್ಲಿ ಇವತ್ತು ಇಲ್ಲಿ ಬಂದಂಥ ಗ್ರಾಹಕರು ಯಾವ ರೀತಿ ಊಟದ ಒಂದು ರುಚಿಯನ್ನು ಪಡೆದಿದ್ದಾರೆ, ಅವರ ಸಂಭ್ರಮ ಹೇಗೆ, ಅವರ ಸಂಭ್ರಮ ಇಷ್ಟಪಟ್ಟಿದ್ದಾರೆ, ಅವ್ರ ಬಾಯಲ್ಲಿ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ವಿಜಯ್.
ವಿಜಯ್ ಅವರು ಈಗ ತಾನೇ ಊಟ ಮಾಡಿದ್ದಾರೆ. ಅವರಿಗೆ ಈ ಉತ್ತರ ಕರ್ನಾಟಕದ ಊಟ ಹೇಗೆ ಅನಿಸಿದೆ, ಆಮೇಲೆ ಅವರು ಅವ್ರ ಬಾಯಲ್ಲಿ ತಿಳ್ಕೊಳ್ಳೋಣ.
ಸರ್, ಇಲ್ಲಿ ಊಟ ಅಂತ ಸೂಪರ್ ಊಟ.
ಹಾಂ ಸರ್.
ನಾ ಇಲ್ಲಿ ಡೈಲಿ ಒಂದೊಂದು ರೊಟ್ಟಿ ತಿಂದ್ರು ನಾಲ್ಕಿಲ್ಲ ಐದು ಸತ ಬರ್ತೀನಿ, ಬೇಕಾದ್ರೆ ಅಂಗಡಿಯವ್ರನ್ನ ಕೇಳಿ.
ಓಕೆ ಓಕೆ
ಯಾಕಂದ್ರೆ ನಾಲ್ಕು ಥರ ಐದು ಥರ ಪಲ್ಯ ಕೊಡ್ತಾರೆ, ಆಮೇಲೆ ಬಿಸಿ ಬಿಸಿದೇ ಕೊಡ್ತಾರೆ.
ಹಾಂ
ಇಲ್ಲ ಅಂತಂದ್ರೆ ಒಂದು ನಿಮಿಷ ಅಂತೇಳಿ ಎರಡು ನಿಮಿಷನೂ ಕಾಯಿಸಲ್ಲ, ಅಷ್ಟು ಬೇಗ ಮಾಡಿ ಬಿಸಿದೇ ಕೊಡ್ತಾರೆ.
ಹಾಂ ಓಕೆ ಓಕೆ ಓಕೆ
ತುಂಬಾ ಊಟ ಚೆನ್ನಾಗಿದೆ. ನಾನಿರೋದು ಇಲ್ಲೇ, ಬಟ್ ಬರೋದು ಇಲ್ಲೇ ಊಟಕ್ಕೆ.
ಹಾಂ ಹಾಂ ಹಾಂ
ಸೊ ಇದನ್ನ ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಹಾಂ ಹಾಂ
ಇಲ್ಲಂತ ನಂಗನ್ಸು ಮಟ್ಟಿಗೆ ಎಲ್ಲಿ ಕೊಡ್ತಾ ಇಲ್ಲ. ಉತ್ತರ ಕರ್ನಾಟಕ ಊಟ ಬೇಕಂದ್ರೆ ಇಲ್ಲಿ ಬರ್ಬೇಕು ನೀವು. ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಉತ್ತರ ಕರ್ನಾಟಕ ಏನಂತೇಳಿ.
ಓಕೆ ಓಕೆ ಓಕೆ
ಉತ್ತರ ಕರ್ನಾಟಕ ಊಟ ಇಲ್ಲಿ ಸಿಗುತ್ತೆ ನಿಮಗೆ.
ನಿಜವಾದ ಉತ್ತರ ಕರ್ನಾಟಕ ಇಲ್ಲಿ ಸಿಗ್ತದೆ.
ತುಂಬಾ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಿಮ್ಗೆ ಎಲ್ಲ ಪಾರ್ಸಲ್ನು ಆಗಲಿ, ಚಟ್ನಿ ಪುಡಿ ಆಗಲಿ, ಎಲ್ಲ ಬಿಜಾಪುರದ ಏನು ತರ್ತಾರಲ್ಲ, ತುಂಬಾ ಅಲ್ಲಿದೆ ಎಲ್ಲ ಇಂಗ್ರೀಡಿಯೆಂಟ್ ಏನು ಯಾವ್ದು ಇಲ್ಲಿ ಏನು ಇಲ್ಲ, ಎಲ್ಲ ಉತ್ತರ ಕರ್ನಾಟಕದ.
ಓಕೆ ಓಕೆ ಹಾಂ ಓಕೆ
ಸೊ ನೀವು ಅದನ್ನ ಒಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಿದ ಇನ್ನೂ ಚೆನ್ನಾಗಿ ಅನ್ಸುತ್ತೆ.
Thank you thank you ಧನ್ಯವಾದಗಳು ಸರ್. ನೋಡಿ ಸ್ನೇಹಿತರೆ, ಇದು ಕಸ್ಟಮರ್ ಫೀಡ್ಬ್ಯಾಕು. ನೀವೆಲ್ಲ ನೋಡಿ, ಇದ್ರ ಸಂಭ್ರಮ ಇದು ಸಂಭ್ರಮ ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಜನರು ಎಷ್ಟು ತಂಡೋಪತಂಡವಾಗಿ ಬರ್ತಾ ಇದ್ದಾರೆ, ಈ ಊಟವನ್ನು ಊಟ ಮಾಡ್ತಾ ಇದ್ದಾರೆ, ಇವರು ಎಷ್ಟು ವೆರೈಟಿಗಳನ್ನು ಮಾಡಿದ್ದಾರೆ. ಇಲ್ಲಿ ಆ, ಇತರೆ ತಿಂಡಿ ತಿನಿಸುಗಳು ಕೂಡ ಸಿಗ್ತವೆ. ಬೇಸನ್ ಉಂಡಿ, ಅಂಟುಂಡೆ, ತುಪ್ಪ, ಆಮೇಲೆ ಚಿಕ್ಕಿ, ಎಲ್ಲ ಥರ ಚಟ್ನಿ ಪುಡಿಗಳು, ಕೆಂಪು ಚಟ್ನಿ, ಆಮೇಲೆ ಕೋಡ್ಬಳೆ, ನಿಪ್ಪಟ್ಟು, ಆಮೇಲೆ ಶೇಂಗಾ ಹೋಳಿಗೆ, ಆಮೇಲೆ ಜಾಮೂನು, ಬಜ್ಜಿ, ಇನ್ನು ಎಲ್ಲ ರೀತಿಯ ಉತ್ತರ ಕರ್ನಾಟಕದ ಏನು ಬೇಕು ಎಲ್ಲ ಪದಾರ್ಥಗಳನ್ನು ಅವ್ರು ಮಾಡಿಕೊಡ್ತಾರೆ. ನೀವು ಒಂದ್ಸಲ ಬನ್ನಿ, ಎಲ್ಲ ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬನ್ನಿ. ಇದರ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಹಂಚಿಕೊಳ್ಳಿ. ಫೀಡ್ಬ್ಯಾಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.